ಹೆಂಗದಿರಿ ಎಲ್ಲರೂ? ನಾವಂತೂ ಆರಾಮದೀವಿ ನೋಡ್ರಿ. ನೀವೆಲ್ಲರೂ ಹೆಂಗದಿರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ನೋಡ್ರಿ ಉತ್ತರ ಕರ್ನಾಟಕ ಮಂದಿ, ಗುಲ್ಬರ್ಗ ಜಿಲ್ಲೆಯವ್ರಿ. ನಾವು ನೋಡ್ರಿ ಯಾವಾಗ್ಲೂ ಏನು ವೇಸ್ಟ್ ಮಾಡ್ಲಾರ್ದಂಗೆ ಮತ್ತು ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ನಮ್ಮ ಮನೆಗಳಿಗೆ ಅದರಿಂದನೇ ಡೆಕೋರೇಟ್ ಮಾಡ್ಕೋತ ಬರ್ತೀವಿ ರೀ. ಇವತ್ತು ನಾ ತೋರಿಸ್ಕೊಡತ್ತೀನಿ ರೀ ಪಾಸ್ತಾ ಸೊಪ್ಪಿನಿಂದ ಒಂದು ಮನೆಗೆ ಡೆಕೋರೇಟೆಡ್ ಸಾಮಾನು ಹೆಂಗೆ ಮಾಡ್ಬೇಕಂತ ಹೇಳಿ ನೋಡೋಣ ಬರ್ರಿ. ಇದಕ್ಕೆ ನಮಗೂ ಒಂದು ಪೇಪರ್, ಪಾಸ್ತಾದ ಮ್ಯಾಗಿನ ಸೊಪ್ಪಿ ಬೇಕು, ಆಮೇಲೆ ರಟ್ ಬೇಕು, ಪೇಂಟ್ ಹಚ್ಚಕ್ಕೆ ನಿಮ್ಮ ಗೋಡೆ ಕಲರ್ ಯಾವ್ದು ಇರ್ತದೆ ಅದ್ರ ಅಪೋಸಿಟ್ ಕಲರ್ದು ಪೇಂಟ್ ಬೇಕು ರೀ. ಈಗ ಒಂದು ಪೇಪರನ್ನು ತಗೊಂಡು ಈ ಥರ ಶೇಪ್ ಇರೋದನ್ನು ತಗೊಂಡು ಒಂದು ಅರ್ಧ ಹಾರ್ಟನ್ನು ಅದ್ರ ಮ್ಯಾಗ ನಾವು ಎಳ್ಕೋಬೇಕು ನೋಡ್ರಿ. ಅರ್ಧ ಹಾರ್ಟ್ ಅಂದ್ರೆ ಆಲ್ರೆಡಿ ನಾವು ಇದನ್ನು ಪೇಪರನ್ನು ಮಡಚಿರ್ತೀವಲ್ರಿ, ಒಂದೇ ಕಡೆ ಮಾಡ್ಕೊಂಡ್ವಿ ಅಂದ್ರೆ ಎರಡೂ ಕಡೆ ಅದು ಕಟ್ ಮಾಡೋದ್ ಮ್ಯಾಗ ಮೂಡ್ತದ್ರಿ. ನಾ ಈಗ ನೋಡ್ರಿ ಹೆಂಗೆ ಕಟ್ ಮಾಡ್ಕೊಳಕತ್ತೀನಿ, ಆ ಥರ ನೀವು ಒಂದು ಮಾರ್ಕರ್ನಿಂದ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಇಟ್ಬಿಡ್ಕೋಬೇಕ್ರಿ. ಇದೇ ಫಸ್ಟ್ ಮೇನ್ ಸ್ಟೆಪ್ ಅದ ನೋಡ್ರಿ. ಇದು ಭಾಳ ನಾವು ಕೇರ್ಫುಲಿ ಆಗಿ ಮಾಡ್ಕೋಬೇಕಾಗ್ತದ್ರಿ. ಆ ಕಡೆ ಈ ಕಡೆ ಹರ್ಕೋತ ಹೋಯ್ತಂದ್ರೆ ಅದು ಚಂದ ಬರಲ್ರಿ ಶೇಪ್. ಗೋಡೆ ಮ್ಯಾಗ ನಾವು ಹಚ್ಚಿದಾಗ ಶೇಪ್ ಚಂದ ಕಾಣಿಸ್ಬೇಕಂತ ಹೇಳಿ ಮೊದಲೇ ಮಾರ್ಕರ್ನಿಂದ ಕಟ್ ಮಾಡ್ಕೋಬೇಕ್ರಿ. ಇದು ಈಗ ಓಪನ್ ಮಾಡಿ ನೋಡಂಬರ್ರಿ. ನೋಡ್ರಿ ಎಷ್ಟು ಚಂದ ಬಂದದ ಇದು. ಇದು ಆಯಿತು. ಈಗ ಒಂದು ನಮ್ಗೆ ರಟ್ ಬೇಕ್ರಿ. ರಟ್ ತಗೊಂಡು ನಾಲ್ಕು ಮೂಲೆದಿಂದ ಇದ್ರ ಮ್ಯಾಗ ಆ ಹಾರ್ಟಿಗೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಇದು ಹಚ್ಕೋರಿ, ಗಮ್ ಹಚ್ಕೊಂಡು ಅದು ಇಟ್ರಿ. ಇಟ್ಟು ಮತ್ತು ಮಾರ್ಕರ್ನಿಂದ ಹಿಂಗೆ ಶೇಪ್ ಮಾಡಿಕೊಂಡು ಕಟ್ ಮಾಡ್ಕೊಳಕ್ಕೆ ನಮಗೆ ಹೆಲ್ಪ್ ಆಗ್ತದ್ರಿ ಇದು. ಇದು ಮಾರ್ಕ್ ಮಾಡ್ಕೊಳ್ಳೋಣ್ರಿ. ಈಗ ಮಾರ್ಕ್ ಮಾಡಿಕೊಂಡು ಇದನ್ನು ಕೂಡ ನಾವೇನಂದ್ರೆ ಇದು ಗಮ್ ಎದಕ್ಕೆ ಹಚ್ಕೊ ಅಂತ ಹೇಳೀನಿ ಅಂತಂದ್ರೆ ಇದು ಅಳಗ್ಯಾಡಲ್ರಿ. ಗಮ್ ಹಚ್ಕೊಳ್ಳಿಲ್ಲ ಅಂದ್ರೆ ಶೇಪ್ ಆ ಕಡೆ ಈ ಕಡೆ ಆಗ್ಬಿಡ್ತದ್ರಿ, ಕಟ್ ಮಾಡೋಳಿಗೆ ಶೇಪ್ ಹೋಗ್ಬಿಡ್ತದ್ರಿ. ಈಗ ಇದು ಮಾತ್ರ ತೆಗೀರಿ. ಸಾವ್ಕಾಸ್ ತಕ್ಕೊಂಡ್ಮ್ಯಾಗ ಸ್ವಲ್ಪ ಹಚ್ಬೇಕ್ರಿ ಗಮ್ಮ, ಭಾಳ ಹಚ್ಚಿದ್ರೆ ಅಂಟ್ಕೊಂಡು ಕೂತ್ ಬಿಡ್ತದ್ರಿ ಅದು. ಸಾವ್ಕಾಸ್ ಹಚ್ಚಿ ತೆಗಿಬೇಕ್ರಿ. ತೆಗೆದ್ಮ್ಯಾಗ ಶೇಪ ಹಿಂಗೆ ಕಾಣಿಸ್ತದೆ ನೋಡ್ರಿ. ಈಗ ಇದನ್ನು ಕೂಡ ಕಟ್ ಮಾಡ್ಕೋಬೇಕ್ರಿ ನಾವು. ಕಟ್ ಮಾಡ್ಕೊಂಡ್ಮ್ಯಾಗ ನಾ ಆಲ್ರೆಡಿ ಕಟ್ ಮಾಡಿ ಇಟ್ಟೇನಿ ರೀ. ಕಟ್ ಮಾಡಿದ್ಮ್ಯಾಗ ಒಳಗಿಂದ ಒಂದು ಕಟ್ ಮಾಡ್ಕೋಬೇಕ್ರಿ, ಅಂದಾಗಲೇ ಅದು ಸ್ವಲ್ಪ ಚಂದ ಕಾಣಿಸ್ತದ್ರಿ. ನೋಡ್ರಿ ಈ ಥರ ಬಂದದ ನೋಡ್ರಿ. ಈಗ ಒಂದು ಪೇಪರ್ ತಗೋರಿ, ಈ ಪೇಪರ್ಗೆ ಗಮ್ ಹಚ್ಚೋದು. ಒಂದು ಕಡ್ಡಿ ತಗೋರಿ, ವೇಸ್ಟ್ ಬಾರ್ಗಿ ಉಳ್ದಿರ್ತಾವಲ್ರಿ, ಬಾರ್ಗಿ ಕಸ ಹೊಡ್ಗೆ ಬಾರ್ಗಿದಿಂದ ಒಂದು ಕಡ್ಡಿ ತಗೊಂಡು ಅದಕ್ಕೆ ಗಮ್ ಹಚ್ಕೊಂಡು ಈ ಥರ ಸುತ್ಕೋಬೇಕ್ರಿ. ಇಂಥವು ನಮಗೆ ಎಷ್ಟು ಬೇಕಾಗ್ತವ ಅಷ್ಟು ಮಾಡಿಕೊಂಡು ಇಟ್ಕೋಬೇಕ್ರಿ. ನೋಡ್ರಿ, ಈ ಥರ ಸಾವಕಾಸಾಗಿ ಸುತ್ಕೋಬೇಕ್ರಿ. ಗಮ್ ಹಚ್ಕೊಂಡು ಸುತ್ಕೊಂಡು ಅಂಟಿಸ್ಕೊಂಬಿಡ್ಬೇಕ್ರಿ. ನೋಡ್ರಿ, ಸಣ್ಣ ಮಾಡ್ಕೋಬೇಕ್ರಿ. ಇದು ದಮ್ ಇದ್ರೆ ಚಲೋ ಅನ್ಸಂಗಿಲ್ಲ ರೀ. ಆಮೇಲೆ ಕಡ್ಡಿ ತೆಗೆದ್ಬಿಡ್ರಿ. ಈ ಥರ ನಾವು ಆಲ್ರೆಡಿ ಮಾಡಿಟ್ಕೊಂಡಿನಿ ರೀ. ಇಷ್ಟು ಮಾಡಿಟ್ಕೊಂಡ್ಮ್ಯಾಗ ಅದೇನು ರಟ್ಟಿತ್ತಲ್ರಿ ಹಾರ್ಟಿಂದು, ಅದ್ರ ಮ್ಯಾಗ ಹಚ್ಕೊಂಬಿಡ್ಬೇಕ್ರಿ. ನಿಮಗೆ ಯಾವ ಥರ ಶೇಪ್ ಬೇಕು ಆ ಥರ ಹಚ್ಕೋರಿ. ನನಗೆ ಯಾವ ಥರ ಬೇಕು ನಾ ಹಚ್ಕೊಂಡೀನಿ ರೀ. ಇಲ್ಲಿ ವರ್ಟಿಕಲ್ಲರೇ ಪ್ಯಾರ್ಲಲರೇ ನಿಮ್ಗೆ ಏನು ಇಷ್ಟ ಹಂಗೆ ಹಚ್ಕೋರಿ. ನಾನು ನೋಡ್ರಿ ಈಗ ಸ್ಟ್ರೇಟಾಗಿ ಇಟ್ಕೊಳಕತ್ತೀನಿ ರೀ. ನೋಡ್ರಿ, ಈ ಥರ ಅಷ್ಟು ಜೋಡಿಸ್ಕೋಬೇಕ್ರಿ. ಭಾಳ ಸಿಂಪಲ್ ಅದ ರೀ. ಮನ್ಯಾಗಿರೋ ಸಾಮಾನು ವೇಸ್ಟ್ ನಾವು ಒಕಾಡ್ತಿರ್ತೇವಲ್ಲ, ಅದರಿಂದನೇ ಮಾಡ್ಕೋಬೋದಾದಂಥ ಸಾಮಾನುಗಳವ. ಮನ್ಯಾಗ ಹೆಣ್ಮಕ್ಳು ಎಲ್ಲ ಕೆಲಸ ಆದ್ಮ್ಯಾಗ ಕುಂತು ಇದೇ ಥರ ಕೆಲಸಗಳನ್ನು ಮಾಡ್ಕೋಬೋದು ರೀ. ಮನೆಗೆ ಎಷ್ಟೋ ಕೊಟ್ಟು ಡೆಕೋರೇಷನ್ ಸಾಮಾನು ತರೋಕ್ಕಿಂತ ನಾವೇ ಮಾಡಿದ್ರೆ ಚಂದ ಅನಿಸ್ತದೆ ರೀ. ಈಗ ಅದ್ರ ಅಡ್ಡ ಇಟ್ಕೊಳ್ಳೋದು ನೋಡ್ರಿ, ಅಡ್ಡ ಹಚ್ಕೊಳ್ಳೋದು ರೀ. ನೋಡ್ರಿ, ಇದನ್ನು ಹೀಗೆ ಇದಕ್ಕೂ ಪೇಂಟ್ ಮಾಡಿ ಒಬ್ಬೊಬ್ರು ಹಚ್ಕೋತಾರೆ ರೀ. ಇದನ್ನು ಒಂಥರ ಶೋನೇ. ಆದ್ರೆ ನಾವು ಪಾಸ್ತಾ ಎಲೆಗಳಿಂದ ಮಾಡ್ಕೊಳತ್ತೀವಲ್ರಿ, ಅದಕ್ಕೆ ಇದು ಕಟ್ ಮಾಡಿ ಶೇಪ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಸಾವಕಾಸಾಗಿ ಕಟ್ ಮಾಡ್ಕೋಬೇಕ್ರಿ. ಭಾಳ ಸಾವಕಾಶ ಮಾಡ್ಬೇಕ್ರಿ. ನೋಡ್ರಿ, ನೋಡ್ರಿ ಹಿಂಗೆ ಕಾಣಿಸ್ತದೆ ನೋಡ್ರಿ. ಇದಕ್ಕೀಗ ನಾವು ಪೇಪರ್ಗಳಿಂದ ಕಟ್ ಮಾಡಿ ಒಂದು ರೌಂಡ್ ರೌಂಡ್ ಮಾಡ್ಕೊಳಮ್ರಿ. ಕೈಲೇ ಬರಲ್ರಿ, ಅದಕ್ಕೆ ಕೈವಾರ ಯೂಸ್ ಮಾಡಕತ್ತೀನಿ ರೀ. ನೋಡ್ರಿ, ಈ ಥರ ಸೌನಾಗೆ ಕಟ್ ಮಾಡ್ಕೊಳಮ್ರಿ.
ಇದೇ ಥರ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಇದೇ ಥರ ಕಟ್ ಮಾಡಿ ಅದಕ್ಕೆ ಪಾಸ್ತಾ ಸಿಪ್ಪಿಗಳು ಇರ್ತಾವಲ್ರಿ, ನಮ್ಮ ಮನ್ಯಾಗ ಮಕ್ಕಳು ತಿಂದು ತಿಂದು ಒಗಿತಿರ್ತಾವೆ, ಒಗಿಬೇಡ ಅಂತೇಳಿ ಒಂದು ಕಡೆ ಇಟ್ಕೋಬೇಕ್ರಿ ಅವು. ಅವು ಈಗ ರೌಂಡಾಗಿ ಹಚ್ಕೊಳಮ್ರಿ. ನೋಡ್ರಿ, ರಟ್ಟು ಒಂದು ಸ್ವಲ್ಪ ದಪ್ಪ ಇದ್ದಿತ್ತು ರೀ, ಯಾಕಂದ್ರೆ ಕೂಡ್ಬೇಕಲ್ರಿ ಅವು. ನೋಡ್ರಿ, ಇದೇ ಥರ ರೌಂಡಾಗಿ ಹಚ್ಕೋರಿ. ಜರ್ಲಿಕತ್ತದ್ರಿ ಅದು ನನಗೆ. ಭಾಳ ಚಂದ ಅನ್ನಿಸ್ತಾವ್ರಿ ಇವು ಡೆಕೋರೇಟ್. ಒಂದೊಂದು ಇದ್ರೊಳಗೂ ಯೂಸ್ ತಗೊಳ್ಳೋಂಥವೇ ಅವ ರೀ. ನೋಡ್ರಿ, ನಾ ಅದೇ ಥರ ಮಾಡ್ಕೊಳಕತ್ತೀನಿ. ಇಲ್ಲಿ ಎರಡೇ ತೋರ್ಸಕತ್ತೀನಿ ನಿಮಗೆ. ನೋಡ್ರಿ, ಎಷ್ಟು ಚಂದ ಹೂವು ಕಾಣಿಸಕತ್ತವ ನೋಡ್ರಿ. ಅದೇ ಥರ ನಾ ಮಾಡ್ಕೊಂಡಿಟ್ಟೀನಿ ರೀ ಮೊದಲೇ. ನೋಡ್ರಿ, ಶೇಂಗಾ ಅಂತಾರಲ್ರಿ, ಕಡಲೆಕಾಯಿ, ಅದರಿಂದನೂ ನಾವು ಮಾಡ್ಕೋಬೋದು ರೀ. ಅವು ಒಂದು ಸ್ವಲ್ಪ ಹುಳ ಹತ್ತದು ಅಂದ್ರೆ ವೇಸ್ಟ್ ಆಗ್ತಾವೆ ರೀ. ಇವು ಬಿರುಸಿರ್ತಾವೆ ಅಂಥೇಳಿ ಇದ್ರಲ್ಲೇ ಮಾಡೀನಿ ರೀ. ಬರ್ರಿ, ಈಗ ಹಚ್ಕೊಳಮಿ. ಸ್ವಲ್ಪ ಸ್ವಲ್ಪನೇ ಗಮ್ ಹಚ್ಚ್ರಿ, ಅದೇನು ರಟ್ಟು ಇರ್ತದಲ್ರಿ ಕಾರ್ಡ್ಬೋರ್ಡ್, ಆದರೆ ಅದಕ್ಕೆ ಜಲ್ದಿ ಹತ್ಕೋತದ ರೀ ಅದು. ನೋಡ್ರಿ, ಎಷ್ಟು ಚಂದ ಕಾಣಕತ್ತದ. ಹೀಗೆ ಎಲ್ಲ ಕಡೆ ಹಚ್ಕೋರಿ.
ನೋಡ್ರಿ, ಈ ಥರ ಕಾಣಿಸ್ತದೆ ನೋಡ್ರಿ ಇದು. ಫೈನಲ್ ಲುಕ್ಕ ತೋರಿಸ್ತೀನಿ ರೀ ಆಮೇಲೆ. ಇದಕ್ಕೆ ಈಗ ನಿಮ್ಮ ಗೋಡೆ ಕಲರ ಲೈಟ್ ಕಲರ್ ಇದ್ರೆ ಡಾರ್ಕ್ ಕಲರ ಪೇಂಟ್ ಮಾಡ್ಕೊರಿ, ಡಾರ್ಕ್ ಕಲರ್ ಇದ್ರೆ ಲೈಟ್ ಕಲರ್ ಹಚ್ಕೊರಿ. ನಮ್ಮ ಗೋಡೆದು ಲೈಟ್ ಕಲರ್ ಅದ ರೀ, ಅದಕ್ಕೆ ನಾ ಡಾರ್ಕ್ ಕಲರ್ ಇದಕ್ಕೆ ಹಚ್ಕೊಳತ್ತೀನಿ ರೀ. ಡಾರ್ಕ್ ರೆಡ್ ಕಲರ್ ಹಚ್ಕೊಳತ್ತೀನಿ ರೀ. ಬ್ಲ್ಯಾಕ್ ಕಲರ ಬ್ಯಾಕ್ಗ್ರೌಂಡ್ ಹಚ್ಕೋತೀನಿ ರೀ. ನಿಮಗೆ ಬ್ಯಾಡ ಅಂದ್ರೆ ನೀವು ಲೈಟ್ ಕಲರ್ ಹಚ್ಕೋಬೋದು ರೀ. ಭಾಳ ಚಂದ ಅನ್ನಿಸ್ತದೆ ರೀ ಇದು. ಮಕ್ಕಳಿಗೂ ನಾವು ಹೇಳ್ಕೊಟ್ಟೆವು ಅಂದ್ರೆ ಅವರು ಕಲ್ಕೋತಾರೆ ರೀ. ನೋಡ್ರಿ, ಈ ಥರ ಕಾಣಿಸ್ತದ. ಪಿಂಕಿಶ್ ಟೈಪ್ ಹಚ್ಚಕತ್ತೀನಿ ರೀ ನಾ. ಇದೇ ಥರ ಎಲ್ಲದಕ್ಕೂ ಹಚ್ಕೋಬೇಕ್ರಿ. ನೋಡ್ರಿ, ಫೈನಲ್ ಲುಕ್ ನೋಡಕತ್ರಿ, ಎಷ್ಟು ಭಾರಿ ಅನ್ನಿಸ್ತದ. ಹಿಂದೆ ಬ್ಲ್ಯಾಕ್ ಕಲರ್ ಹಚ್ಕೊಳಕತ್ತೀನಿ ರೀ. ಜಲ್ದಿ ಒಣಗ್ತದ್ರಿ ಇದೇನು.
ಆಯ್ತು ನೋಡ್ರಿ. ನೋಡ್ರಿ, ಈ ಥರ ಕಾಣಿಸ್ತದ್ರಿ. ಇದಕ್ಕೆ ನಡ್ಬರ್ಕ ಸ್ಟೋನ್ಗಳು ಅಂದ್ರೆ ಸ್ಟೋರ್ ಒಳಗೆ ಅವೈಲೇಬಲ್ ಅವ ರೀ ಇವು. ಭಾಳ ಈಸಿಲಿ ಸಿಗ್ತಾವೆ ಎಲ್ಲ ಕಡೆ. ಹಳ್ಳಿ ಇದ್ದರೇನು ಎಲ್ಲ ತಾಲೂಕದಾಗ ಇದ್ದೇ ಇರ್ತಾವೆ. ಇವು ಸ್ಮಾಲ್ ಸ್ಮಾಲ್ ಕನ್ನಡಿ ಮಿರರ್ ಅಂತಾರೆ ನೋಡ್ರಿ, ಅವನ್ನ ನಾ ಇಲ್ಲಿ ಹಚ್ಕೊಳಕತ್ತೀನಿ ರೀ. ಅಲ್ಲಿ ವೈಟ್ ಪೇಂಟರೇ ಇಲ್ಲ ಮುತ್ತುಗಳರೆ ಹಚ್ಕೊಂಡ್ಬಿಡೀನಿ ರೀ. ನೋಡ್ರಿ ಎಷ್ಟು ಚಂದ ಕಾಣಕತ್ತದ. ನೀವು ಖಂಡಿತ ಕಮೆಂಟ್ ಮಾಡಿ ಹೇಳ್ತೀರಿ, ಭಾರಿ ಆಗಿತ್ತು, ನಾನು ಟ್ರೈ ಮಾಡೀನಿ ಅಂಥೇಳಿ. ಪಾಸ್ತಾದು ಇರಲಿಲ್ಲ ಅಂದ್ರೆ ಶೇಂಗಾದು ಸಿಪ್ಪಿ ಅಂತೀವಲ್ರಿ, ಅದ್ರಲ್ಲಿನೂ ಮಾಡ್ಬೋದು ನಾವು. ನೋಡ್ರಿ ಹೆಂಗೆ ಅನ್ಸಕತ್ತದ. ಅದು ಸ್ವಲ್ಪ ಒಣಗಿಲ್ರಿ. ಕಲರ್ ಯಾವ್ದನ್ನೂ ಹಚ್ಕೋಬೋದು ರೀ. ಫೈನಲ್ ಲುಕ್ಕ ನಿಮಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ ಹೆಂಗೆ ಕಾಣ್ಸಕತ್ತದ. ಡಾರ್ಕ್ ಇದ್ರೆ ಲೈಟ್ ಹಚ್ಕೋರಿ, ಲೈಟ್ ಇದ್ರೆ ಡಾರ್ಕ್ ಹಚ್ಕೋರಿ ಪೇಂಟ್. ನೋಡ್ರಿ, ಖಂಡಿತ ಟ್ರೈ ಮಾಡಿ ನೋಡ್ರಿ ಒಂದು ಸಾರಿ. ಕಮೆಂಟ್ ಸೆಕ್ಷನ್ ಒಳಗೆ ನೀವು ಹೇಳೇ ಹೇಳ್ತೀರಿ ಭಾರಿ ಆಗಿತ್ತು ಅಂಥೇಳಿ. ಇಷ್ಟತನ ನಮ್ದು ಚಾನಲ್ ನೋಡಿದಕ್ಕೆ, ವೀಡಿಯೋ ನೋಡಿದಕ್ಕೆ thank you ರೀ. ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಇಂಥವೇ ವೀಡಿಯೋಗಳು ಬೇಕಂದ್ರೆ ಕಮೆಂಟ್ದಾಗ ಹೇಳ್ರಿ, ಖಂಡಿತ ನಾನು ಮಾಡಿ ತೋರಿಸ್ತೀನಿ ರೀ. Thank you so much.
ಮನಿ.